ನಮ್ಮ ಪ್ರಕಾರ ಬೇಕು ನೋಡ್ರಿ, ಕಾಂಗ್ರೆಸ್ಸೇ ಬರಬೇಕು, ಕಾಂಗ್ರೆಸ್ಸೇ ಬರಬೇಕು.
ಈ ಭಾಗದಲ್ಲಿ ಕಾಂಗ್ರೆಸ್ ಬರಬೇಕು. ಸರ್,
ಕಾಂಗ್ರೆಸ್ ಬಂದ್ರೆ ನಮಗೆ ಭಾಳ ಒಳ್ಳೆಯದು.
ಅಲ್ಲ, ಏನೇನು ಅನುಕೂಲ ಆಗಿದೆ? ಯಾಕೆ
ಅನುಕೂಲ ಅಂತ ನೋಡ್ರಿ, ಈ ಮನೆಗೆ ರೇಷನು ಅನುಕೂಲ ಆಗಿದೆ.
ಲೈಟ್ ಬಿಲ್,
ಹಾಂ, ಲೈಟ್ ಬಿಲ್ ಫ್ರೀ ಮಾಡಿ ಕೊಟ್ಟಿದ್ದಾರೆ.
ಬಸ್ ಒಳಗೆ ಫ್ರೀ ಅಡ್ಡಾಡ್ತೇವೆ.
ಆಮೇಲೆ ಬಸ್ ಒಳಗೆ ಫ್ರೀ ಮಾಡಿಕೊಟ್ಟಿದ್ದಾರೆ. ಅಷ್ಟು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದರಿಂದ ನಮ್ಗೆ ಭಾಳ ಇದಾಗೈತಿ. ಈಗ ಏನಾಗೈತಿ ನಮ್ಗೆ, ಈಗ ತಿಂಗ್ಳಿಗೆ 2000 ರೂಪಾಯಿ ಬರಾಕತ್ತದಲ್ಲ, ಅದ್ರೊಳಗೆ ಮನೆ ಬಾಡಿಗೆ ಹೊಂಟೈತಿ, ಕರೆಂಟ್ ಬಿಲ್ಲು ಬರ್ತೈತಿ.
ಸರ್ ಕೆಲವೊಂದಿಷ್ಟು ಜನ ಆ 2000 ರೂಪಾಯಿ ಕೊಡ್ತಾ ಇದ್ರಿಂದ ಬಸ್ ಫ್ರೀ ಕೊಡ್ತಾ ಇದ್ದಾರೆ, ನಮ್ಮ ಟ್ಯಾಕ್ಸ್ ದುಡ್ಡು ನಮ್ದು ನಮಗೆ ಕೊಡ್ತಾ ಇದ್ದಾರೆ, ಅಷ್ಟು ಮಾತ್ರ ಹೆಂಗೆ ಕೊಡ್ಬೇಕಿತ್ತು ಅಂತ ಹೇಳ್ತಾರೆ.
ಹಾಂ, ಹ್ಞೂ ಹ್ಞೂ ಈಗ ಅವ್ರು ಕೊಡಕತ್ತಾರಲ್ಲ, ಈಗ ನಾವು ದುಡ್ದಿದ್ದ ರೊಕ್ಕನ ನಮ್ಗೆ ಕೊಡಕತ್ತಾರ, ಅದೇ ಒಳ್ಳೇದು. ನಾವು ಕೊಟ್ಟಿದ್ದ ರೊಕ್ಕ ನಮ್ಗೆ ಬರಬೇಕು, ಬೇರೆದವ್ರು ತಿನ್ನಬೇಡ್ದು. ನಮಗೆ ಕೊಡಾಕ್ತಿತ್ತಲ್ಲ, ನಮಗೆ ಸುಖ, ನಮಗೆ ಚಲೋ ಅನ್ಸಾಗ್ತೈತಿ.
ಸರ್, ಅನಂತಕುಮಾರ್ ಹೆಗಡೆ ಇದಕ್ಕೂ ಮುಂಚೆ 6 ಬಾರಿ MP ಆಗಿದ್ರು, ಏನೇನು ಡೆವಲಪ್ಮೆಂಟ್ ಮಾಡಿದ್ರೆ ಸರ್?
ಏನು ಡೆವಲಪ್ಮೆಂಟ್ ಮಾಡಿಲ್ಲ ಅವ್ರು.
ಡೆವಲಪ್ಮೆಂಟ್ ಏನು ಮಾಡಿಲ್ಲ
ನಾವು ನೋಡೇ ಇಲ್ಲ ಇನ್ನೂ ಮಟ್ಟ ಅವ್ರಿಗೆ, ನೋಡೇ ಇಲ್ಲ,
ನಾವು ನೋಡೋಕೆ ಹೋಗಿಲ್ಲ, ನಾವು
ನೋಡೇ ಇಲ್ಲ.
ಇಲ್ಲಿ ನೋಡೇ ಇಲ್ಲ. ನಾವು ಬರೀ ಪೇಪರ್ನಾಗ ನೋಡ್ತೀವಿ, ಮುಖ ನೋಡಿಲ್ಲ, ಫೇಸ್ ಟು ಫೇಸ್ ಆಗಿಲ್ಲ.
ಪೇಪರ್ದಾಗ ಅಷ್ಟೇ ನೋಡ್ತೇವೆ ನಾವು, ಅವ್ರು ನೋಡೋಕೆ ಮುಖ ನೋಡಿಲ್ಲ.
ಅಲ್ಲ ಸರ್, 30 ವರ್ಷ 6 ಬಾರಿ MP ಆಗಿದ್ದಾರೆ
ಅವ್ರದ್ದು ಇಷ್ಟ ಅದು, ಅದು ಹೆಂಗೆ ಅವ್ರು ಗೆದ್ದು ಬಂದ್ರೆ ನಮ್ಗೆ ಗೊತ್ತಿಲ್ಲ.
ಹಾಗೆ.
ಆದ್ರೆ ನಮ್ದು ಕಾರವಾರ ಡಿಸ್ಟಿಕ್ ಒಳಗೆ ಅವ್ರ ಮುಖ ನಾವು ಇನ್ನೂ ಮಟ್ಟ ನೋಡಿಲ್ಲ.
ನಮ್ಮ ನೋಡ್ರಿ, ಕಾಂಗ್ರೆಸ್ ಬರಲೇಬೇಕು.
ಸರಿ ಸರ್, thank you. ಹಾಂ,
ನಮ್ಗೆ ಕಾಂಗ್ರೆಸ್ ಬಂದ್ರೇ ಒಳ್ಳೇದು, ಅನುಕೂಲ ಆಗ್ತೈತೆ.
ಅನುಕೂಲ ಆಗುತ್ತೆ.
ಕಾಂಗ್ರೆಸ್ ಬರಲೇಬೇಕು.
ಇದೈತೆ ಜಾತಿ ಭೀತಿ ಈ ಥರ ಒಳಗೆ ಇಲ್ಲ.
ಇಲ್ಲ, ನಮ್ಮ ಕಾಂಗ್ರೆಸ್ ಸರ್ಕಾರ ಒಳಗೆ ಏನೂ ಇಲ್ಲ.
ದೇಶ ಸಲುವಾಗಿ ಎಷ್ಟು ಮಂದಿ ಅವರು ಗಾಂಧಿ ಹೋದ್ರು, ಇಂದಿರಾ ಗಾಂಧಿ ಹೋದ್ರು, ಇನ್ನೂ ಮತ್ತೆ ಯಾವುದು ಪಾರ್ಟಿ ಅವರು ಸತ್ತಿಲ್ಲ.
ನಮ್ಮ ಕಾಂಗ್ರೆಸ್ ಸರ್ಕಾರದಾಗ ಎಲ್ಲ ನಾವು ಕೂಡಿ ಇರ್ತೀವಿ.
ಹ್ಞೂ.
ಹ್ಞೂ
ದೇಶದ ಸಂಬಂಧ ಅವರು ಬಲಿದಾನ ಆದ್ರು. ಗೊತ್ತಾಯ್ತು ನಿಮ್ಗೆ?
ಇಷ್ಟು ವರ್ಷ ಆಯಿತು ಕಾಂಗ್ರೆಸ್ ಇದ್ರು, ಯಾರಿಗೆ ಏನೂ ಆಗಿಲ್ಲ, ಆಗಕ್ಕೆ ಹೋಗಿಲ್ಲ.
ಏನಾಗಿಲ್ಲ, ಆರಾಮ್ ಸುಖದೊಳಗಿದ್ದು.
ಸುಖದಾಗಿದ್ದು ನಾವು, ಈಗೂ ಸುಖದಾಗಿ ಇರ್ತೇವೆ ನಾವು ಕಾಂಗ್ರೆಸ್ ಬಂದರೆ.
ಹಿಂದೂ ಮುಸ್ಲಿಂ ಎಲ್ಲ ಕೂಡಿ ನಾವು ಹಬ್ಬ ಮಾಡ್ತಿದ್ದು. ಗೊತ್ತಾಯ್ತು ನಿಮಗೆ? ಹೌದು. ಹಾಂ, ಇಷ್ಟು ನಮ್ದು ಇದೆ.